ಹಾಯ್, ನಮಸ್ತೆ, ಗುಡ್ ಮೋದಿಕೇರ್ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ಪುಷ್ಪ ಮಾತಾಡ್ತಾ ಇರೋದು. ಸೊ ನೋಡ್ತಾ ಇದ್ದೀರಾ, ಸಖತ್ ಎಂಜಾಯ್ ಮಾಡ್ತಿದ್ದೀವಿ ಟೂ ಡೇಸಿಂದನೂ. ನಾವೆಲ್ಲಿದ್ದೀವಿ ನಿಮ್ಮೆಲ್ರಿಗೂ ಗೊತ್ತಾಗಿದೆ, ದುಬೈ. ಸೊ ತುಂಬ ಖುಷಿ ಆಗ್ತಿದೆ, ಸಖತ್ತು ಎಂಜಾಯ್. ಮತ್ತೊಂದು ವರ್ಡ್ ಏನಂತ ಹೇಳ್ಬೇಕಂತ ಗೊತ್ತಿಲ್ಲ, ಭೂಮಿ ಮೇಗ್ಲು ಸ್ವರ್ಗ. ಡಿಯರ್ ಫ್ರೆಂಡ್ಸ್, ನಾವೇ ಅಲ್ಲೇನು ಶ್ರಮ ಪಟ್ಟಿದ್ವಿ, ಸೊ ನಾವೇನು ವರ್ಕ್ ಮಾಡ್ತಾ ಇದ್ದೀವಿ, ನಾವೆಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ, ಅದನ್ನ ಯಾರೂ ನೋಡ್ತಾ ಇಲ್ಲ. ಆದರೆ ಇದನ್ನ ಮಾತ್ರ ನಾವು ಎಂಜಾಯ್ ಮಾಡೋದನ್ನ ಮಾತ್ರ ಎಲ್ಲರೂ ನೋಡ್ತಾ ಇದ್ದಾರೆ. ಸೊ ಇದೇನೇ ಲೈಫು. ಸೊ ನಾವು ಯಾವಾಗ ಕಷ್ಟಪಡೋಕೆ ರೆಡಿ ಇರ್ತೀವಿ, ಆವಾಗ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀವಿ. ನಮ್ಮ ಸಕ್ಸಸ್ಸು ಜೊತೆಗೆ ನಾನು ಮಾಡ್ತಕ್ಕಂತಹ ವರ್ಕು. ಸೊ ನನ್ನ ವರ್ಕಿಂದ ನನ್ನ ಸಕ್ಸಸ್ಸು ಶುರುವಾಗೋದು. ಸೊ ನನಗೆ ಡ್ರೀಮ್ ಇದೆ, ಸೊ ಅದ್ರ ಜೊತೆಗೆ ನನಗೊಂದು ಆಪರ್ಚುನಿಟಿ ಇದೆ. ಇದು ಆಪರ್ಚುನಿಟಿ, ಇದು ಡ್ರೀಮು. ಸೊ ಅದ್ರ ಮಧ್ಯದಲ್ಲಿ ಕಷ್ಟ ಅನ್ನೋದು ಬಂದೇ ಬರುತ್ತೆ. ಸೊ ಅದನ್ನು ಯಾರು ಸಹಿಸ್ಕೊಳ್ತಾರೆ ಅದು ಹಂಡ್ರೆಡ್ ಪರ್ಸೆಂಟು. ಸೊ ಅವಕಾಶದಿಂದ ಸೊ ಸಕ್ಸಸ್ ಕಡೆಗೆ ಹೋಗ್ತಾರೆ. ಅದ್ರ ಸೆಂಟ್ರಲ್ಲಿ ಕಷ್ಟನ ಅನುಭವಿಸೋದಕ್ಕೆ ರೆಡಿ ಇರಬೇಕು. ನಾನೇನೂ ಕಷ್ಟಪಡಲ್ಲ, ಏನೂ ಎಂಜಾಯ್ ಬೇಡ, ಸೊ ಅದಿದ್ರೆ ಲೈಫ್ ಖಂಡಿತ ನಾವು ಫೀಲ್ ಮಾಡೋಕ್ಕಾಗಲ್ಲ, ಸೊ ಅನುಭವಿಸೋದಕ್ಕಾಗಲ್ಲ. ಸೊ ಹಾಗಾಗಿ ಖಂಡಿತ ಇನ್ಮೇಲಿಂದ ಯಾರೆಲ್ಲ ಚಾಲೆಂಜ್ ತಗೋಬೇಕು ಅಂದ್ಕೊಂಡಿದ್ದೀರಾ ನಿಮ್ಮ ಲೈಫಲ್ಲಿ, ನೀವೆಲ್ಲರೂ ಚಾಲೆಂಜ್ ತಗೊಳ್ಳಿ. ಇನ್ ಫ್ಯೂಚರು ನಮ್ಮೊಟ್ಟಿಗೆ ಇರಿ. ಯಾಕೆಂದರೆ ಲೈಫ್, ನನ್ನ ಲೈಫ್ ಇರೋವರೆಗೂ ನಾನು ಮೋದಿ ಕೇರಲ್ಲಿ ಇರ್ತೀನಿ. ಆ ಭರವಸೆ ಒಟ್ಟಿಗೆ ನಿಮ್ಮ ಜೊತೆಗೆ ಮಾತಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ, ನಮ್ಮ ಅಪ್ಲೈನ್ಸು ಆಪಲ್ ತಿಂತಿದ್ದಾರೆ. ಸೊ ಎಷ್ಟು ಸಖತ್ತಾಗಿದೆ ಫ್ರೂಟ್ಸು, ಜ್ಯೂಸು, ಆಮೇಲೆ ಎಷ್ಟು ಟೇಸ್ಟಿಯಾಗಿದೆ ಫುಡ್ ಅಂತಂದರೆ ನಿಜವಾಗ್ಲೂ ಸೆವೆನ್ ಸ್ಟಾರ್ ಹೋಟೆಲು ಅದ್ಭುತವಾಗಿದೆ. ಸೊ ನಿನ್ನೆಯಿಂದನೂ ನಾನು ಸರ್ ಜೊತೆಗೆ ಎಂಜಾಯ್ ಮಾಡ್ತಾ ಇದ್ದೀನಿ. ಸರ್ ಸರ್ ಏನು ಅನ್ನಿಸ್ತಿದೆ ಸರ್ ಈ ಮೂಮೆಂಟಲ್ಲಿ? ಆ್ಯಕ್ಚುಲಿ ನಂಗಂತೂ ತುಂಬ ಖುಷಿಯಾಗಿದೆ. ಸೊ ಎಷ್ಟು ಸೋಷಿಯಲ್ ಆಗಿದ್ದಾರೆ ನಮ್ಮ ಗ್ರ್ಯಾಂಡ್ ಅಪ್ಲೈನ್ ಅಂತಂದರೆ, ಸೊ ಮಂಜುನಾಥ್ ಶೆಟ್ಟಿ ಸರ್ ಅಂದರೆ ನಿಮ್ಮೆಲ್ರಿಗೂ ಗೊತ್ತಿದೆ. ಸೊ ಯಾವಾಗಲೂ ಬ್ಯಾಂಗ್ಳೂರಲ್ಲಿ ಇರ್ತಾರೆ, ದೊಡ್ಡ ದೊಡ್ಡ ಫಂಕ್ಷನಲ್ಲಿ ಸಿಗ್ತಾರೆ, ದೊಡ್ಡ ದೊಡ್ಡ ಟ್ರೈನಿಂಗಲ್ಲಿ ಸಿಗ್ತಾರೆ, ಬಿಟ್ಟರೆ ಫಾರಿನ್ ಟ್ರಿಪ್ಪಲ್ಲಿ ಸಿಗ್ತಾರೆ ಅಂತ. ಸೊ ನನ್ನ ನಾನು ತುಂಬ ಲಕ್ಕಿ ಪರ್ಸನು. ಸೊ ನೋಡ್ರಿ ಎಷ್ಟು ಹತ್ರದಲ್ಲಿ ಇದ್ದೀನಿ ಸರ್ ಜೊತೆ ಅಂತೇಳಿ. So sir, what your feel sir?
Thank you so much Pushpaji, Soumyaji. Good morning morning.
Thank you sir.
So ಎಲ್ರಿಗೂ ನಮಸ್ಕಾರ, ಹಾಯ್, ಗುಡ್ ಮಾರ್ನಿಂಗ್ ಮಾರ್ನಿಂಗ್. ಹೇಗಿದ್ದೀರಾ? Live from Dubai. Yes my dear friends, Modi Care life ಎಷ್ಟು ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಕೊಡುತ್ತೆ ಅಂತ ಹೇಳಿದ್ರೆ ಇದೊಂದು ಅದ್ಭುತವಾದಂಥ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಸೊ ನಾವು ಆಕ್ಚುಲಿ ಪುಷ್ಪ ಅವರ ಒಂದು ಬ್ಯಾಕ್ಗ್ರೌಂಡ್ ನೋಡಿದ್ರೆ ಸಿಂಗಾಪುರಲ್ಲಿ ನೋಡಿರೋದು. ಸಿಂಗಾಪುರ ಅಂತ ಹೇಳಿದ್ರೆ ಆ ಸಿಂಗಾಪುರ ಅಲ್ಲ, ಸಾಕಷ್ಟು ಜನ ಕೇಳಿರ್ತಾರೆ ನೀವು, ಚಿತ್ರದುರ್ಗದ ಸಿಂಗಾಪುರ. ಬಟ್ ಅಲ್ಲಿಂದ ಬಂದು ಇವತ್ತು ಲೈಫನ್ನು ಈ ಲೆವೆಲಿಗೆ ಎಂಜಾಯ್ ಮಾಡ್ತಾರೆ ಅಂತ ಹೇಳಿದ್ರೆ ಮೇನ್ಲಿ ಕಾರಣ, ನಾವೀಗ ಆಲ್ರೆಡಿ ಎರಡು ದಿನದಿಂದ ಎಲ್ಲ ಜೊತೆಗಿದ್ದೀವಿ, ಲೀಡರ್ ಜೊತೆ ಎಲ್ಲ ಮಾತಾಡ್ತಾ ಇದ್ದೀವಿ. ಒಬ್ಬ ಮನುಷ್ಯನ ಮೈಂಡ್ ಸೆಟ್ ಅನ್ನೋದು ಎಷ್ಟು ದೊಡ್ಡ ಮಟ್ಟದ ಬದಲಾವಣೆ ಕೊಡುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಏನೂ ಇಲ್ಲ. ಎರಡು ಬಿಗ್ಗೆಸ್ಟ್ ಮೈಂಡ್ ಸೆಟ್ ಇದೆ. ಒಂದು ನಮ್ಮ ಮೋದಿಕೇರ್ ಸಮೀರ್ ಮೋದಿ ಸರ್ ಒಂದು ಕನ್ಸರ್ನ್ ಮತ್ತೆ ಅವರ ಒಂದು ಇಂಟೆನ್ಷನ್ ಏನಿತ್ತು, ಆಲೋಚನೆ ಏನಿತ್ತು, ನಮ್ಮ ದೇಶದಲ್ಲೂ ಈ ತರ ಒಂದು ಜನಗಳು ಅದ್ಭುತವಾದಂಥ ಪ್ರೀಮಿಯಂ ಲೈಫ್ನ ಲೀಡ್ ಮಾಡಬೇಕು, ಅದು ಮೋದಿ ಕೇರ್ ಮುಖಾಂತರ ಅಂತ.
ಅದು ಇವತ್ತು ನನ್ಸಾಗ್ತಿದೆ. ಸೊ ಮೋದಿ ಕೇರ್ ಎಲ್ರಿಗೂ ಕಾಮನ್, ಪ್ರಾಡಕ್ಟ್ ಎಲ್ರಿಗೂ ಕಾಮನ್, ಅಪರ್ಚುನಿಟಿ ಕಾಮನ್, ಸಿಸ್ಟಮ್ ಎಲ್ರಿಗೂ ಕಾಮನ್, ಬಟ್ ಮೈಂಡ್ ಸೆಟ್ ಮಾತ್ರ ಡಿಫ್ರೆಂಟ್ ಇರುತ್ತೆ. ಸೊ ಯಾರು ಪಕ್ಕಾ ಇದನ್ನ ಮೈಂಡ್ ಸೆಟ್ ಮಾಡ್ಕೊಂತಾರೆ, ಈ ಥರ ಲೈಫನ್ನು ಎಂಜಾಯ್ ಮಾಡ್ಬೋದು. ಸೊ ಡೆಫಿನೆಟ್ಲಿ ಪುಷ್ಪ ಅವ್ರು ಹೇಳಿದ್ರು, ಫೀಲ್ಡಲ್ಲಿ ಯಾವ ಥರ ಕಷ್ಟಪಡ್ತಾರೆ ಯಾರು ಕೂಡ ನೋಡಲ್ಲ, ಬಟ್ ಈ ಥರ ಎಂಜಾಯ್ ಮಾಡೋದು ಪ್ರತಿಯೊಬ್ಬರು ಕೂಡ ನೋಡ್ತಾರೆ. ಸೊ ಅದಕ್ಕೆ ಏನಂತಂದ್ರೆ ಫೀಲ್ಡಲ್ಲಿ ನಮ್ಮ ಕಷ್ಟವನ್ನ ಎಲ್ಲರೂ ನೋಡ್ಲಿ, ಎಲ್ಲರ ಹತ್ರ ಹೇಳ್ಕೊಳ್ಳ ಹೇಳೋಣ ಅಂತಬಿಟ್ಟು ನಾವು ಕಾಯ್ತಾ ಇರಬಾರ್ದು. ಅದು ಅಪ್ಲೈನ್ ಸಿಗ್ಬೋದು, ಡೌನ್ಲೈನ್ ಸಿಗ್ಬೋದು, ಫ್ಯಾಮಿಲಿ ಕೇಳ್ಬೋದು, ಕೇಳದೇ ಇರ್ಬೋದು, ಬಟ್ ಸಕ್ಸಸ್ನ ಪ್ರತಿಯೊಬ್ರು ಕೇಳಕ್ ಬರ್ತಾರೆ, ಪ್ರಾಬ್ಲಮ್ ಎಲ್ಲರೂ ಕೇಳಕ್ ಬರಲ್ಲ. ಅಂದ್ರೆ ಫೀಲ್ಡ್ ಅಂದ್ರ ಮೇಲೆ ಚಾಲೆಂಜಸ್ ಇದ್ದೇ ಇರುತ್ತೆ. ಸೊ ಇಲ್ಲಿ ಎರಡು ವಿಚಾರ ಬಗ್ಗೆ ಹೇಳಿದೆ. ಒಂದು ಮೈಂಡ್ ಸೆಟ್, ಆ ಮೈಂಡ್ ಸೆಟ್ ಸ್ಟ್ರಾಂಗ್ ಮಾಡ್ಕೊಳಕ್ಕೋಸ್ಕರನೇ ಕಂಗ್ರ್ಯಾಚುಲೇಷನ್ಸ್ ಪುಷ್ಪ. ನಿಮ್ಮ ಒಂದು ಲೀಡರ್ಶಿಪ್ ಬಗ್ಗೆ ನಮ್ಗೆ ಬಹಳ ಖುಷಿ ಇದೆ. ತುಂಬಾ ಖುಷಿಯಾಗಿದ್ದು ಪುಷ್ಪ ಅವರು ಗೃಹ ಪ್ರವೇಶಕ್ಕೆ ಹೋಗಿದ್ವಿ ಸಿಂಗಾಪುರಲ್ಲಿ. ಎಂತ ಅದ್ಭುತವಾದಂಥ ಮನೆ ಕಟ್ಟಿರ ಅಂತ ಹೇಳಿದ್ರೆ ಒಂಥರ ಸಿಟಿ ಲೆವೆಲ್ಗಿದೆ. ಅದಕ್ಕೂ ಕಾರಣ ಏನಂತಂದ್ರೆ ಮನೆ ಅಂದ್ರೆ ಮನೆ ತರ ಕಟ್ಬೋದಿತ್ತು, ಬಟ್ ಆ ಲಕ್ಸುರಿಯಾಗಿ ಕಟ್ಟಬೇಕನ್ನೋದು ಪುಷ್ಪ ಅಂಡ್ ಅವ್ರ ಫ್ಯಾಮಿಲಿ ಅವರ ಮೈಂಡ್ ಸೆಟ್ಟು, ಅವ್ರ ಅಪ್ಲೈನ್ಗಳ ಮೈಂಡ್ ಸೆಟ್ಟು. ಅಂಡ್ ಎರಡನೇ ವಿಚಾರ ನಾನು ಮೈಂಡ್ ಸೆಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಈ ದುಬೈ ಸಿಟಿ. ಇಲ್ಲಿ ಎರಡು ನಾವು ಎಲ್ಲೋದ್ರೂ ಕಾಣ ಕಾಣ ಸಿಗುತ್ತೆ. ಒಂದು ಮರಳು, ಇನ್ನೊಂದು ಉಪ್ಪು ನೀರು. ಆದ್ರೆ ಮರಳು ಕೂಡ ಇಲ್ಲಿ ಉಪಯೋಗ ಬರಲ್ಲ, ಬಿಲ್ಡಿಂಗ್ ಕಟ್ಟಕ್ ಬರಲ್ಲ, ನೀರು ಕೂಡ ಕುಡಿಯಕ್ ಬರಲ್ಲ. ಆದ್ರೆ ಅದು ಎರಡೂ ಇಲ್ದೇನೆ ಈ ದೇಶವನ್ನ ಹೆಂಗ್ ಬಿಲ್ಡ್ ಮಾಡಿದಾರೆ ಅಂತ ಹೇಳಿದ್ರೆ mind set best of the best ಜನಗಳಿಗೆ ಸರ್ವಿಸ್ ಕೊಡಬೇಕು, ಟೂರಿಸಮಿಗೆ ಸರ್ವಿಸ್ ಕೊಡಬೇಕು, ಜಗತ್ತಿನ ಪವರ್ ತೋರಿಸ್ಬೇಕಂತ. ಸೊ ಅದಕ್ಕೆ ಈ ತರ ಒಂದು ಅದ್ಭುತವಾದಂಥ ಪುಷ್ಪ ರೈಟ್ ಕರೆಕ್ಟ್ ವರ್ಡ್ ಅನ್ನು ಯೂಸ್ ಮಾಡಿದ್ದಾರೆ. ಏನಂತಾರೆ, ಭೂಮಿ ಮೇಲೆ ಸ್ವರ್ಗ. ಮೋದಿ ಕೇರ್ಲಿ ಎಲ್ಲ ಪಾಸಿಬಿಲಿಟಿ ಇದೆ. ನಾನು ಜಸ್ಟ್ ಟೂ ಡೇಸ್ ಇಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಪುಷ್ಪ ಅಂಡ್ ಸೌಮ್ಯ ಅವರು ಇಬ್ರು ಕೂಡ ಸಿಸ್ಟರ್ಸ್ ತರ ಇದ್ದಾರೆ. ನೋಡಿ, ಡ್ರೆಸ್ ಒಂದೇ ತರ ಹಾಕೊಂಡಿದ್ದಾರೆ, ಅವಳಿ ಜವಳಿ ತರ ಕಾಣ್ತಾ ಇದ್ದಾರೆ ಇಬ್ರು ಕೂಡ. ಅವರಿಬ್ಬರ ಒಂದು ಇನ್ವಾಲ್ವ್ಮೆಂಟ್, ಅವ್ರ ಅಪ್ಲೈನ್ ಆಗಿರ್ತಕ್ಕಂತಹ ಪೂಜಾ ಅಂಡ್ ವೀರೇಶ್ ಕೆಬಿ ಅವರ ಒಂದು ಸಪೋರ್ಟ್ ಮುಖಾಂತರ ತುಂಬಾ ದೊಡ್ಡ ಮಟ್ಟದ ಬದಲಾವಣೆಗೆ ರೆಡಿ ಇದ್ದಾರೆ ಎಲ್ಲರೂ ಕೂಡ. ನೆಕ್ಸ್ಟ್ ಈ ತರ ಮೋದಿ ಕೇರಲ್ಲಿ ಟ್ರಿಪ್ಗಳು ಬರ್ತಾ ಇರುತ್ತೆ, ಮೋದಿ ಕೇರಲ್ಲಿ ಬದಲಾವಣೆಗಳಾಗ್ತಾ ಇರುತ್ತೆ. ಬಟ್ ನಾವು ಬದಲಾದ್ರೆ ನಮ್ಮ ಜೀವನ ಬದಲಾಗುತ್ತೆ, ಬೇರೆಯವ್ರ ಜೀವನ ಬದಲಾವಣೆ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. So wish you all the best, enjoy the life. Welcome to world of Modi Care. Thank you so much.
Thank you sir, thank you sir, thank you so much sir.
Thank you so much. ಹಾಂ, Actually ಹಾಂ, okay, done.
Madam, ನಾನೊಂದು ಸ್ವಲ್ಪ ಮಾತಾಡ್ತೀನಿ. Thank you, thank you so much. Good Modicare morning. Thank you sir, thank you so much. Thank you madam. Opportunity ಕೊಟ್ಟಿದ್ದು Pushpa madam, thank you so much. ಇವತ್ತು ನಾನು ಇಲ್ಲಿದ್ದೀನಿ ಅನ್ನೋದಕ್ಕೆ ಕಾರಣ ಅಥವಾ ನನ್ನ ಲೈಫ್ ಸ್ಟೈಲಲ್ಲಿ ಇಷ್ಟೊಂದು ಬದಲಾವಣೆ ಆಗಿದೆ, ಒಬ್ಬ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಲಿ ಇಷ್ಟೆಲ್ಲ ನಾವು ಅವರು ಪಡ್ಕೊಂಡು ನನಗೂ ಅದನ್ನೆಲ್ಲನೂ ಫೀಲ್ ಮಾಡಿಸ್ತಾ ಇದ್ದಾರೆ. ನಾನು ಈ ಒಂದು ಆಪರ್ಚುನಿಟಿ ಮತ್ತು ಕೊಟ್ಟಂಥ ಪುಷ್ಪ ಮೇಡಮ್ಗೆ ಎನಿ ಟೈಮ್ ಗ್ರ್ಯಾಟಿಟ್ಯೂಡಲ್ಲಿ ಇರಲೇಬೇಕು. ಯಾಕೆಂದರೆ ಅವಕಾಶ ಸೃಷ್ಟಿ ಮಾಡಿ ಸಮೀರ್ ಮೋದಿ ಸರ್ ನಮಗೆಲ್ಲ ಈ ಥರದೊಂದು ಅವಕಾಶದೊಟ್ಟಿಗೆ ಪ್ರತಿಯೊಬ್ಬರೂ ಹೈಫೈ ಆಗಿ ಅವರ ಲೈಫಲ್ಲಿ ಏನಿದೆಯೋ ಏನಿಲ್ಲೋ ಗೊತ್ತಿಲ್ಲ, ಇವಾಗ ಬದಲಾವಣೆಯನ್ನು ಮಾಡಿಕೊಂಡು ನಮ್ಮ ಪರಿವರ್ತನೆಯೊಟ್ಟಿಗೆ ನಮ್ಮನ್ನು ಲೈಫನ್ನ ಚೇಂಜ್ ಮಾಡುವಂಥ ಒಂದು ಪ್ರೋಗ್ರಾಮನ್ನು ರೆಡಿ ಮಾಡಿ ಅದರೊಟ್ಟಿಗೆ ಅವಕಾಶವನ್ನು ಸೃಷ್ಟಿ ಮಾಡಿ ನಮ್ಮನ್ನು ಬದಲು ಮಾಡ್ತಾ ಇದ್ದಾರೆ. Thank you Sameer Modi sir, thank you so much. ಯಾಕೆ ಅಂತಂದರೆ ನಾನು ನಿನ್ನೆಯಿಂದ ನೋಡ್ತಾ ಇರೋದು ಫೋರ್ ಹಂಡ್ರೆಡ್ ಪೀಪಲ್ಸು ನಾವೀಗ ಅಚೀವ್ ಆಗಿ ಬಂದಿರೋದು. ಆ ಫೋರ್ ಹಂಡ್ರೆಡ್ ಪೀಪಲ್ಸ್ನ ಒಂದೇ ಹತ್ರ ಗ್ಯಾದರ್ ಮಾಡಿ ನಮ್ಗೆ ಇಷ್ಟು ಫೆಸಿಲಿಟಿ ಕೊಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಅದು one and only Sameer Modi sir ಹತ್ರ ಮಾತ್ರ ಸಾಧ್ಯ. ಆ ಒಂದು ಖಂಡಿತ ಈ ಸಿಟಿ ನೋಡಿದಾಗೆಲ್ಲ ನನಗೆ ಅನಿಸ್ತಾ ಇರೋದು, ಎಲ್ಲ ದೊಡ್ಡ ದೊಡ್ಡ ಲೀಡರ್ಸ್ ಜೊತೆ ನಾನು ಇದ್ದೀನಿ. ನಾನು ಮಂಜುನಾಥ್ ಸರ್ ಹತ್ರ ಕಲಿತಾ ಇರೋದು, ನೋಡ್ತಾ ಇರೋದು ನಿನ್ನೆಯಿಂದ ತುಂಬ ಸಿಂಪ್ಲಿಸಿಟಿ. ನನ್ನ ಲೀಡರ್ ಅಂತ ಆಗಲಿ, ದೊಡ್ಡ ಯಾವುದೇ ರೀತಿ ಅದನ್ನು ನಾನು ನೋಡ್ತಾನೆ ಇಲ್ಲ. ತುಂಬ ಕ್ಲೋಸ್ ಆಗಿ ನಮ್ಮ ಜೊತೆ ಒಬ್ಬ ಲೀಡರ್ ಆಗಿ ಸೋಷಿಯಲ್ ಬೀಯಿಂಗಿಂದ ನಮ್ಮ ಜೊತೆ ಇದ್ದಾರೆ, ಫ್ರೆಂಡ್ಲಿ ಆಗಿದ್ದಾರೆ.
Social being.
ಇವೆಲ್ಲ ಆ್ಯಟಿಟ್ಯೂಡು ಅಥವಾ ಇವೆಲ್ಲನೂ ಆಗ್ತಾ ಇರೋದು ಮೋದಿ ಕೇರಿಂದ. ನಾವು ಕೂಡ ಅಷ್ಟೇ, ಯಾವುದನ್ನು ಕಂಪನಿ ಬರಬೇಕು ಕೊಡಬೇಕು ಅವಾಗ ಮಾಡೋಣ ಅನ್ನೋದು ಬೇಡ, ಏನು ಕೊಟ್ಟರು ಏನು ಬಂದ್ರೂ ಹೇಗೆ ಮಾಡಬೇಕು ಹಾಗೆ ಮಾಡೋಣ ಅನ್ನೋದು ನನ್ನ ಉದ್ದೇಶ. ಯಾಕೆಂದರೆ ದುಬೈ ಟ್ರಿಪ್ ಅನ್ನೋದು ನನ್ನ ಡ್ರೀಮ್ ಆಗಿತ್ತು. ಆ ಡ್ರೀಮ್ ನಾನು ಡಿಸೈಡ್ ಮಾಡಿದ್ದು ಸರ್ ಹೇಳ್ದಂಗೆ, ಒಂದು ನನಗೆ ಈ ಕಂಪನಿ ಮೇಲೆ ನಂಬಿಕೆ ಇತ್ತು, ಭರವಸೆ ಇತ್ತು, ಅಪ್ಲೈನ್ ಮೇಲೆ ಭರವಸೆ ಇತ್ತು, ನನ್ನನ್ನು ಯಾವತ್ತೂ ಇವರು ಉತ್ತುಂಗ ಮಟ್ಟಕ್ಕೆ ತೊಗೊಂಡೋಗ್ತಾರೆ ಅಂತ. ಹಾಗಾಗಿ ನಾನು ಅವ್ರ ಜೊತೆ ಇದ್ದೆ. ಇವತ್ತು ನಾನು ಏನೇನು ಅಂದ್ಕೊಂಡಿದ್ದೀನೋ ಆ ಕನಸನ್ನೆಲ್ಲ ಮೇಡಮ್ ಮುಖಾಂತರ ನನ್ನನ್ನು ಈಡೇರಿಸ್ತಾ ಇದ್ದಾರೆ. ಈ ಲೈಫ್ ಸ್ಟೈಲಿಗೆ ಕಾರಣ ಸಂಪೂರ್ಣ ಪುಷ್ಪ ಮೇಡಮ್. ಜೊತೆಗೆ ಅವು ಅವರೊಟ್ಟಿಗೆ ಇರುವಂಥ ಗ್ರ್ಯಾಂಡ್ ಅಪ್ಲೈನ್ಸ್ ಎಲ್ಲರನ್ನೂ ಅವ್ರವ್ರ ಒಂದೊಂದು ಕ್ವಾಲಿಟೀಸು ಅಥವಾ ಅವ್ರವ್ರ ಒಂದೊಂದು ರೀತಿಯಿಂದನೂ ನಾನು ಕಲಿತಾ ಇದ್ದೀನಿ. ಪ್ರತಿ ಆ್ಯಟಿಟ್ಯೂಡಲ್ಲೂ ಪ್ರತಿ ಲೀಡರ್ಸ್ಗಳಿಂದನೂ ನಾನು ಕಲಿತಾ ಇದ್ದೀನಿ. Thank you, thank you so much sir, ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ madam. Thank you so much
ಒಂದು ನಿಮಿಷ, ಸೌಮ್ಯ ಮೇಡಮ್ ನಾನ್ ವೆಜ್ ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ಲಾಸ್ಟ್ ಟೈಮ್ ಒಂದು ಇನ್ವಿಟೇಷನ್ ಕೊಡಕ್ಕೆ ಹೋದಾಗ ಪುಷ್ಪ ಅವ್ರ ಮನೇಲಿ ಅರೇಂಜ್ ಮಾಡಿದ್ರು. The best taste ನಮಗೋಸ್ಕರ ಮಾಡ್ಕೊಟ್ಟಿದ್ದಾರೆ. Thank you so much madam.
Okay, so we ವಿಡಿಯೋನ ಮಾಡ್ತಾ ಇರೋದು ಸಂಜಯ್ ಯಾದವ್. ಸೊ ಮತ್ತೊಬ್ಬ ಎಸ್ ಡಿ ಲೀಡರ್. ಸೊ ತುಂಬ ಖುಷಿ ಆಗ್ತಾ ಇದೆ. ಸಂಜಯ್, ಜಸ್ಟ್ ಫ್ಯೂ ಸೆಂಟೆನ್ಸ್, ನೀವೇನು ಹೇಳ್ತೀರಾ?
ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್ ಮಾರ್ನಿಂಗ್ ಸಂಜೆ ಅಂತೇಳಿ. ಸೊ ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ಅದು ಸಿವಿಲ್ ಇಂಜಿನಿಯರ್ಗೆ ಜಾಬ್ ಮಾಡೋಕ್ಕೆ ನಾನು ಇಲ್ಲಿಗೆ ಬರಬೇಕಾಗಿತ್ತು ದುಬೈಗೆ. But as a V I P ಆಗಿ ಮೋದಿಕೇರ್ ಮುಖಾಂತರ ಬಂದಿದ್ದೀನಿ. ಸೊ ತುಂಬ ಖುಷಿ ಕೊಡ್ತಾ ಇದೆ. One of the world's coolest city, hot ಇದೆ, ಬಟ್ ಕೂಲೆಸ್ಟ್ ಸಿಟಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬ್ಯೂಟಿಫುಲ್ ಸಿಟಿ, ತುಂಬ ಎಂಜಾಯ್ ಮಾಡ್ತಿದ್ದೀನಿ. ಸೊ ಎಲ್ಲದಕ್ಕೂ ಮುಖ್ಯವಾದ ಕಾರಣ ಸೊ ಒಂದು ಆಪರ್ಚುನಿಟಿ. ಸಮೀರ್ ಮೋದಿ ಸರಿ ಆಪರ್ಚುನಿಟಿ ಕ್ರಿಯೇಟ್ ಮಾಡಿಲ್ಲ ಅಂದಿದ್ರೆ ಸೊ ಯಾವುದೇ ಕಾರಣಕ್ಕೂ ನಾನು ಈ ಒಂದು ವಿ ಐ ಪಿ ಟ್ರೀಟ್ನ ಅಲ್ಲಿ ಎಂಜಾಯ್ ಮಾಡೋಕೆ ಆಗ್ತಾ ಇರಲಿಲ್ಲ. ಸೊ ಅದ್ರ ಜೊತೆಗೆ ನನ್ನ ಅಪ್ಲೈನ್ ಪುಷ್ಪ ಮೇಡಮ್ ಸೊ ಅವಕಾಶ ಕೊಟ್ಟಿದ್ದಕ್ಕೆ ಸೊ ಇದನ್ನೆಲ್ಲ ಅನುಭವಿಸ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. So whatever it is till ನಾವು ಇನ್ ಫ್ಯೂಚರ್ ನಾನು ಏನೋ ಏನೋ ಪಡ್ಕೊಳ್ಳೋಕೆ ಹೊರಟಿದ್ದೀನಿ. Yes, everything that credit goes to my upline Pushpavathi ma'am. Thank you so much.
madam.